ಹಿಂದೂ ಪುರಾಣಗಳಲ್ಲಿ ಮೊಟ್ಟಮೊದಲ ಬಾರಿಗೆ ಗೂಢಚಾರರು ಒಬ್ಬ ಯೋಧ ಅಥವಾ ಕಳ್ಳ ಅಲ್ಲ, ಆದರೆ ದೇವರು ಮತ್ತು ಅಸುರರ ಭವಿಷ್ಯವನ್ನು ಬದಲಾಯಿಸುವ ರಹಸ್ಯವನ್ನು ಬಹಿರಂಗಪಡಿಸಲು ತನ್ನ ಪ್ರಾಣವನ್ನು ಪಣಕ್ಕಿಟ್ಟ ಯುವಕ. ಇದು ಧೈರ್ಯ, ದ್ರೋಹ ಮತ್ತು ಪ್ರೀತಿಯ ಕಥೆಯಾಗಿದೆ. ಇದು ಜ್ಞಾನವನ್ನು ಕದಿಯುವ ಉದ್ದೇಶದಿಂದ ಪ್ರಾರಂಭವಾಗುತ್ತದೆ ಮತ್ತು ಸಮಯದ ಮೂಲಕ ಪ್ರತಿಧ್ವನಿಸುವ ಶಾಪದೊಂದಿಗೆ ಕೊನೆಗೊಳ್ಳುತ್ತದೆ. ಹಿಂದೂ ಧರ್ಮದ ಮೊದಲ ಪತ್ತೇದಾರಿ Kacha ಅವರ ಕಥೆಗೆ ಸುಸ್ವಾಗತ. ಅವರ ಕ್ರಮಗಳು ಬ್ರಹ್ಮಾಂಡದ ಅತ್ಯಂತ ಶಕ್ತಿಶಾಲಿ ರಹಸ್ಯಗಳಲ್ಲಿ ಒಂದಕ್ಕೆ ವೇದಿಕೆಯನ್ನು ಹೊಂದಿಸಿವೆ. ಬಹಳ ಹಿಂದೆ ದೇವತೆಗಳು ನಮ್ಮಂತೆಯೇ ಮರ್ತ್ಯರು ಮತ್ತು ಯುದ್ಧದಲ್ಲಿ ಸಾಯುವ ಮೊದಲು. ನಮ್ಮ ಕತೆ ಶುರುವಾಗುವುದೇ ಹೀಗೆ. ದೇವಯಾನಿಯು ಅಸುರರ ಗುರುವಾದ Shukracharya ರ ಸುಂದರ ಮಗಳು. Shukracharya ರಿಗೆ Mritasanjivani ಎಂಬ ರಹಸ್ಯ ತಿಳಿದಿತ್ತು, ಸತ್ತವರನ್ನು ಮತ್ತೆ ಬದುಕಿಸುವ ಶಕ್ತಿಶಾಲಿ ಮಾಂತ್ರಿಕ. ಮೂರು ಲೋಕಗಳ ನಿಯಂತ್ರಣಕ್ಕಾಗಿ ದೇವತೆಗಳು ಮತ್ತು ಅಸುರರು ನಿರಂತರವಾಗಿ ಯುದ್ಧ ಮಾಡುತ್ತಿದ್ದರು. Shukracharya ರ ಶಕ್ತಿಯಿಂದ ಅವರು ತಮ್ಮ ಬಿದ್ದ ಯೋಧರನ್ನು ಮರಳಿ ತರಲು ಸಾಧ್ಯವಾಗಿದ್ದರಿಂದ ಅಸುರರಿಗೆ ಒಂದು ದೊಡ್ಡ ಪ್ರಯೋಜನವಿತ್ತು. ಇದು ಅವರನ್ನು ಬಹುತೇಕ ತಡೆಯಲಾಗದಂತೆ ಮಾಡಿತು. Mritasanjivani ಯ ರಹಸ್ಯವನ್ನು ತಿಳಿದುಕೊಳ್ಳಲು ಹತಾಶರಾದ ದೇವತೆಗಳು Deva guru ಬೃಹಸ್ಪತಿಯ ಸುಂದರ ಮಗನಾದ ಕಚನನ್ನು ಅಸುರ ರಾಜ್ಯಕ್ಕೆ ಕಳುಹಿಸಿದರು. ಆದರೆ ಕಚನು ತಾನು ದೇವತೆಗಳಿಂದ ಬಂದವನೆಂದು ಬಹಿರಂಗಪಡಿಸಲಿಲ್ಲ. ಅವನು ಸಾಮಾನ್ಯ ಮನುಷ್ಯನಂತೆ ನಟಿಸಿದನು ಮತ್ತು ರಹಸ್ಯವನ್ನು ಕಲಿಯುವ ಆಶಯದೊಂದಿಗೆ Shukracharya ರ ಶಿಷ್ಯನಾಗಲು ಮುಂದಾದನು. Shukracharya ರು ಕಚನನ್ನು ತೆರೆದ ತೋಳುಗಳಿಂದ ಸ್ವಾಗತಿಸಿದರು ಮತ್ತು ಕಚನು ವಿದ್ಯಾರ್ಥಿಯ ನಿಯಮಗಳನ್ನು ಅನುಸರಿಸಿ ಶುಕ್ರಾಚಾರ್ಯ ಮತ್ತು ಅವನ ಕುಟುಂಬದೊಂದಿಗೆ ವಾಸಿಸಲು ಪ್ರಾರಂಭಿಸಿದನು. Shukracharya ನ ಮಗಳು ದೇವಯಾನಿಯು ಕಚನನ್ನು ಪ್ರೀತಿಸುತ್ತಾಳೆ ಮತ್ತು ಅಂತಿಮವಾಗಿ ಅವನನ್ನು ಪ್ರೀತಿಸುತ್ತಾಳೆ. ಆದರೆ ಅಸುರರು ಶೀಘ್ರದಲ್ಲೇ Kacha ಮತ್ತು ಅವನ ನಿಜವಾದ ಉದ್ದೇಶಗಳನ್ನು ಅನುಮಾನಿಸಿದರು. ಅವರು ಅವನನ್ನು ತೊಡೆದುಹಾಕಲು ಬಯಸಿದ್ದರು. ಒಂದು ದಿನ ಕಚನು ದನಗಳನ್ನು ನೋಡಿಕೊಳ್ಳುತ್ತಿರುವಾಗ ಅಸುರರು ಅವನ ಮೇಲೆ ದಾಳಿ ಮಾಡಿ ಅವನನ್ನು ಕೊಂದರು. ಆದರೆ ದೇವಯಾನಿ ತನ್ನ ತಂದೆಯನ್ನು ಬೇಡಿಕೊಂಡಳು ಮತ್ತು Shukracharya ರು Mritasanjivani ಯಿಂದ ಕಚನನ್ನು ಬದುಕಿಸಲು ಬಳಸಿದರು. ಅಸುರರು ಕೋಪಗೊಂಡರೂ ಬಿಡಲಿಲ್ಲ. ಅವರು ಕಚನನ್ನು ಕೊಲ್ಲಲು ಮತ್ತೆ ಪ್ರಯತ್ನಿಸಿದರು. ಈ ಸಮಯದಲ್ಲಿ ಅವರು ಅಪರೂಪದ ಹೂವನ್ನು ಹುಡುಕಲು ಕಾಡಿನ ಆಳಕ್ಕೆ ಹೋಗುವಂತೆ ಕಚಾನನ್ನು ಮೋಸಗೊಳಿಸಿದರು. Kacha ಒಬ್ಬನೇ ಇದ್ದಾಗ ಅವರು ಅವನನ್ನು ಮತ್ತೆ ಕೊಂದರು. ಈ ಸಮಯದಲ್ಲಿ ಅವರು ಅವನ ದೇಹವನ್ನು ಪುಡಿಮಾಡಿ ಸಾಗರಕ್ಕೆ ಎಸೆದರು. ಆದರೆ Shukracharya ರು ಮತ್ತೊಮ್ಮೆ ತಮ್ಮ ಮಾಂತ್ರಿಕತೆಯನ್ನು ಬಳಸಿ ಕಚನನ್ನು ಜೀವಂತಗೊಳಿಸಿದರು. ಅಸುರರು ಹತಾಶರಾಗುತ್ತಿದ್ದರು. ಅಂತಿಮವಾಗಿ ಅವರು ಹೊಸ ಯೋಜನೆಯೊಂದಿಗೆ ಬಂದರು. ಅವರು ಮತ್ತೊಮ್ಮೆ ಕಚನನ್ನು ಕೊಂದರು. ಆದರೆ ಈ ಬಾರಿ ಅವರು ಅವನ ದೇಹವನ್ನು ಸುಟ್ಟು ಬೂದಿಯನ್ನು ದ್ರಾಕ್ಷಾರಸದೊಂದಿಗೆ ಬೆರೆಸಿ Shukracharya ರಿಗೆ ಕುಡಿಯಲು ಕೊಟ್ಟರು. ದ್ರಾಕ್ಷಾರಸವನ್ನು ಪ್ರೀತಿಸಿದ Shukracharya ರು ಅದನ್ನು ಯೋಚಿಸದೆ ಕುಡಿದರು ಮತ್ತು ತಿಳಿಯದೆ ಕಚದ ಭಸ್ಮವನ್ನು ಸೇವಿಸಿದರು. ನಾವು ಮುಂದುವರಿಯುವ ಮೊದಲು, ನೀವು ಇನ್ನೂ ನಮ್ಮೊಂದಿಗಿದ್ದರೆ ನೀವು ಈ ಕಥೆಯನ್ನು ಆನಂದಿಸುತ್ತಿರುವಿರಿ ಎಂದು ನಮಗೆ ಖಚಿತವಾಗಿದೆ. ಈ ಪವಿತ್ರ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಾವು ಸಾಕಷ್ಟು ಪ್ರಯತ್ನಗಳನ್ನು ಮಾಡುತ್ತಿದ್ದೇವೆ ಮತ್ತು ಇದಕ್ಕೆ ಪ್ರತಿಯಾಗಿ ನಾವು ಕೇಳುವುದು ಒಂದು ಸಣ್ಣ ಮೆಚ್ಚುಗೆಯನ್ನು ಮಾತ್ರ, ಸರಳವಾದ ಲೈಕ್ ಮತ್ತು ಸಬ್ಸ್ಕ್ರೈಬ್.
ದಯವಿಟ್ಟು ಆ ಬಟನ್ಗಳನ್ನು ಒತ್ತಿ ಮತ್ತು ನಿಮ್ಮ ಬೆಂಬಲವನ್ನು ತೋರಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಈಗ ಕಥೆಯನ್ನು ಮುಂದುವರಿಸೋಣ. ಕಚ್ಚ ಕಾಣೆಯಾದುದನ್ನು ಕಂಡು ದೇವಯಾನಿ ಚಿಂತಾಕ್ರಾಂತಳಾದಳು. ತನ್ನ ತಂದೆಯನ್ನು ಮರಳಿ ಕರೆತರುವಂತೆ ಬೇಡಿಕೊಂಡಳು. ಈ ವೇಳೆ ಕಚನು Shukracharya ರ ಹೊಟ್ಟೆಯೊಳಗಿಂದ ಮಾತನಾಡಿದನು. ಅವನು Shukracharya ರಿಗೆ ನಡೆದದ್ದನ್ನು ಹೇಳಿದನು ಮತ್ತು ಗುರುಗಳಿಗೆ ತನ್ನ ತಪ್ಪಿನ ಅರಿವಾಯಿತು. ದ್ರಾಕ್ಷಾರಸವನ್ನು ಕುಡಿದಿದ್ದಕ್ಕಾಗಿ ಅವನು ತನ್ನನ್ನು ತಾನೇ ಶಪಿಸಿದನು ಮತ್ತು ಕಚ ಮತ್ತು ತನ್ನನ್ನು ಉಳಿಸಿಕೊಳ್ಳುವ ಏಕೈಕ ಮಾರ್ಗವೆಂದರೆ ಕಚನಿಗೆ Mritasanjivani ಯ ರಹಸ್ಯವನ್ನು ಕಲಿಸುವುದು ಎಂದು ತಿಳಿದಿದ್ದರು. ನಂತರ ಕಚನು Shukracharya ನ ದೇಹದಿಂದ ಹೊರಬಂದನು ಮತ್ತು Shukracharya ರನ್ನು ಬದುಕಿಸಲು Mritasanjivani ಯನ್ನು ಬಳಸಿದನು. ಪಾಠ ಪೂರ್ಣಗೊಂಡಿತು. ತನ್ನ ಅಧ್ಯಯನದ ಕೊನೆಯ ದಿನ ಕಚನು Shukracharya ರ ಬಳಿಗೆ ಹೋಗಿ ಆಶೀರ್ವಾದವನ್ನು ಕೇಳಿದನು. ದೇವಯಾನಿ ಕಚನ ಪ್ರೀತಿಯನ್ನು ಇನ್ನೂ ಆಶಿಸುತ್ತಾ ಅವನು ವ್ಯಕ್ತಪಡಿಸಬೇಕೆಂದು ನಿರೀಕ್ಷಿಸಿದಳು. ಆದರೆ ಕಚ ಉತ್ತರಿಸಿದನು, ನನ್ನನ್ನು ಕ್ಷಮಿಸಿ ದೇವಯಾನಿ. ನೀನು ನನಗೆ ಸಹೋದರಿಯಂತೆ. ನಿನ್ನ ತಂದೆ ನನ್ನ ಗುರು ಮತ್ತು ನಾನು ಅವರ ದೇಹದಿಂದ ಜನಿಸಿದೆ. ನಾನು ನಿನ್ನನ್ನು ಮದುವೆಯಾಗಲಾರೆ. ದೇವಯಾನಿ ಮನಸೋತಳು ಮತ್ತು ಕೋಪಗೊಂಡಳು. ಅವಳು ಕಚನಿಂದ ಬಳಸಲ್ಪಟ್ಟಿದ್ದಾನೆ ಎಂದು ಭಾವಿಸಿ ಅವನನ್ನು ಶಪಿಸಿದಳು. Mritasanjivani ಯನ್ನು ನಿನಗಾಗಿ ಎಂದಿಗೂ ಬಳಸಲಾಗುವುದಿಲ್ಲ. ಕಚನು ತಡೆಯಲಾಗದೆ, ದೇವಯಾನಿ, ನೀನು ನನ್ನನ್ನು ಶಪಿಸಿದ್ದು ತಪ್ಪು. ನಾನು ಇಲ್ಲಿಗೆ ಬಂದಿರುವುದು ಇತರರ ಒಳಿತಿಗಾಗಿಯೇ ಹೊರತು ತನಗಾಗಿ ಅಲ್ಲ. ನಿನ್ನ ಶಾಪದಿಂದ ನಾನು ನಿನ್ನನ್ನು ಮರಳಿ ಶಪಿಸುತ್ತೇನೆ. ಯಾವ ಋಷಿಯ ಮಗನೂ ನಿನ್ನನ್ನು ಮದುವೆಯಾಗುವುದಿಲ್ಲ. ಕಚನು ಅಲ್ಲಿಂದ ಹೊರಟು ದೇವತೆಗಳ ರಾಜನಾದ ಇಂದ್ರನ ರಾಜ್ಯಕ್ಕೆ ಹೋದನು. ಅಲ್ಲಿ ಕಚ ಅವರ ಧೈರ್ಯ ಮತ್ತು ಬುದ್ಧಿವಂತಿಕೆಗಾಗಿ ಗೌರವಿಸಲಾಯಿತು. ಸತ್ತವರನ್ನು ಬದುಕಿಸುವ ಶಕ್ತಿಶಾಲಿ ಕಲೆಯಾದ Mritasanjivani ಯ ರಹಸ್ಯವನ್ನು ಅವನು ದೇವತೆಗಳಿಗೆ ಕಲಿಸಿದನು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈಗಾಗಲೇ ಹೊಂದಿಲ್ಲದಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ಗಳನ್ನು ಹೊಡೆಯಲು ಕೇವಲ ಸ್ನೇಹಪರ ಜ್ಞಾಪನೆ. ದಯವಿಟ್ಟು ಮಾಡಿ.